ಹಾಯ್ ಹಲೋ ಎಲ್ಲ ಪ್ರೀತಿಯ ಸ್ವಚ್ಛ ಮನಸ್ಸಿನ ಕನ್ನಡಿಗರಿಗೆ Suddi Cycle ಚಾನಲ್ಗೆ ಸ್ವಾಗತ. ಇವತ್ತು ನಿನ್ನೆ ವ್ಲಾಗ್ ಮಾಡೋಣ ಅನ್ಕಂಡೆ, ಆದರೆ ಕ್ರಿಕೆಟ್ ಆಡೋ ಇದರಿಂದ ನೋಡೋದು ಬ್ಯುಸಿಲಿ ಮಾಡೋಕ್ಕಾಗಲಿಲ್ಲ. ಇವತ್ತು ಮಾಡಬೇಕು ಅಂತ ಅನಿಸ್ತು. ಇನ್ಫ್ಲೂಯೆನ್ಸರ್ಸ್ ಕ್ರಿಕೆಟ್ ಲೀಗ್ನ ಎರಡನೇ ದಿನದ ಫೈನಲ್ ಮ್ಯಾಚ್ ನಡೀತಾ ಇದೆ. ತುಂಬ ಸಖತ್ತಾಗಿದೆ. ನಿನ್ನೆ ನಾವು ಎರಡು ಮ್ಯಾಚ್ ಗೆದ್ದಿದ್ದೀವಿ, ಮತ್ತು ನಮ್ಮ ಸ್ನೇಹಿತರಾದಂಥ ಪ್ರಸಾದ್ ಅವ್ರ ಟೀಮು ಗೆದ್ದಿದೆ. ಸೊ ಈಗ ನಮ್ಮ ಕಿಚ್ಚ ಸಾಬ್ ಅವ್ರು ಆಡ್ತಿದ್ದಾರೆ, ಮತ್ತು ರವಿ ಅವರಿಬ್ಬರು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ರವಿ ಅವರೇ,
ಹಾಯ್ ಬ್ರೋ,
ಹೆಂಗೆ ನಡೀತಿದೆ ನಿಮ್ಮ ಪ್ರಾಕ್ಟೀಸ್?
ನಮ್ಮದು ತುಂಬ ಚೆನ್ನಾಗಿ ನಡೀತಿದೆ. ಹಾಂ ಸರಿ, ನೋಡಿ ನಮ್ಮ ನಮ್ಮ ಕ್ಯಾಡ್ಬರಿಯವರು ಒಳ್ಳೊಳ್ಳೆ ಶಾರ್ಟ್ಸ್ ಆಡ್ತಿದ್ದಾರೆ.
ಈ ತರ
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಆದರೂ ನೀವು ಪಾಪ ಇವತ್ತು ಆಡ್ತಿಲ್ಲ ಅನ್ನೋ ಬೇಜಾರಿದೆ. ನಿನ್ನೆ ಪಾಪ ಓಡೋಕೋಗಿ ಕಾಲು ಟ್ವಿಸ್ಟ್ ಮಾಡ್ಕೊಂಡ್ರು.
ಇರ್ಲಿ ಇರ್ಲಿ,
ಹಾಂ, ಆದರೂ ಆಲ್ರೆಡಿ ಆದರೂ ನೀವು ಇವತ್ತು ಸಪೋರ್ಟ್ ಮಾಡೋಕೆ ಬಂದಿರೋದು ತುಂಬ ಖುಷಿ ಇದೆ. ನಮ್ಮ ಟೀಮ್ಗೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. Thank you, thank you.
ಖಂಡಿತ ಖಂಡಿತ. ತಂಡ ಯಾವುದೇ ಆಗಿರ್ಬೋದು, ಫ್ರೆಂಡ್ಶಿಪ್ ತುಂಬಾ ಇಂಪಾರ್ಟೆಂಟ್. ಇವ್ರ ಟೀಮಲ್ಲಿ ಇರೋಲ್ಲ ನನ್ನ ತುಂಬಾ ಕ್ಲೋಸ್ ಫ್ರೆಂಡ್ಸ್. ಬೈ, ನಿನ್ನೆ ತುಂಬಾ ಇವರು ಚೆನ್ನಾಗಿ ಆಡಿದ್ರು, ನಂಗೆ ತುಂಬಾ ಖುಷಿ ಆಯ್ತು.
ಹಾಯ್ ಬೈ. ಹೆಂಗ್ ಬೈ, ಕಾಲ್ ಸರಿ ಹೋಯ್ತಾ?
ಹ್ಞೂ, ಸ್ವಲ್ಪ ಸರಿ ಹೋಗಿದೆ ಇವಾಗ.
ಹಾ, ಯಾಕೆ?
ಅವ್ನು ಮಾತ್ರ ಕಾಲೇ ತೋರಿಸ್ತಾನಿಲ್ಲಪ್ಪ, ಅಂತ ದೊಡ್ಡ ಪ್ಲೇಯರ್ ಏನಲ್ಲ, ಸ್ವಲ್ಪ ಇಂಜೂರ್ ಆಗಿದೆ ಅಷ್ಟೇ. ಪ್ರಾಕ್ಟೀಸ್ ಮಾಡ್ತಿದ್ದೀರಾ, ಹೆಂಗ್ ನಡೀತಿದೆ ನಿಮ್ಮ ಪ್ರಾಕ್ಟೀಸ್?
ನೆಕ್ಸ್ಟ್ ನಮ್ಮದೇ ಮ್ಯಾಚ್ ಇದೆ, ನೋಡೋಣ. ಇನ್ನು ಎರಡು ಮ್ಯಾಚ್ ಇದೆ ಲೀಗಲ್ಲಿ, ಎರಡಕ್ಕೆ ಎರಡು ಗೆಲ್ಲಬೇಕು, do or die. ನೋಡೋಣ, will try.
ಇಲ್ಲ ಬೈ, ಚೆನ್ನಾಗಿದೆ. ಸ್ವಲ್ಪ ಏಟ್ ಆಗಿತ್ತು, ಆದ್ರೂ ನಮ್ಮ ಟೀಮ್ ಸಪೋರ್ಟ್ ಮಾಡಕ್ ಬಂದಿದ್ದೀವಿ. ನಮ್
ಇರ್ಲಿ ಇರ್ಲಿ, ತೊಂದರೆ ಇಲ್ಲ. ಫಸ್ಟ್ ಟೀಮ್ ಗೆಲುವು ಮುಖ್ಯ.
ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ಹಾ
ನೀವು ನಿನ್ನೆ ತುಂಬಾ ಚೆನ್ನಾಗಿ ಆಡಿದ್ರ. ಇವತ್ತು ರೋಹಿತ್ ಅವ್ರು ಬನ್ರಿ ಇಲ್ಲಿ.
ನೋಡೋಣ, ಟ್ರೈ ಟೀಮ್ ಗೆಲ್ಬೇಕು ಫಸ್ಟ್.
ರೋಹಿತ್ ಅವ್ರು ನೆನ್ನೆ ಬ್ಯಾಟ್ ಹಿಡ್ಕೊಂಡು ಓಡಾಡಿದ್ರು.
ರೋಹಿತ್ ಬನ್ರಿ, ಬನ್ರಿ, ಅವ್ರು ಸ್ವಲ್ಪ ಮಾತಾಡ್ಸಿ ಬನ್ನಿ, ಆಡ್ರಿ ಬಾ.
ರೋಹಿತ್ ಅವ್ರೆ, ನಿನ್ನೆ ಹೆಂಗ ಆಡಿದ್ರ
ಎಲ್ಲಿ?
ಇಲ್ಲಿ ಗ್ರೌಂಡ್ ಅಲ್ಲಿ?
ಸರಿ ಇಲ್ಲ, ಚೆನ್ನಾಗಿ ಆಡಿದ್ವಿ ನಿಜವಾಗ್ಲೂ. ತ ಸಖತ್ ಖುಷಿ ಆಯಿತು.
ಹಾ,
ಈ ಥರ ಒಂದು ಆರ್ಗನೈಸ್ ಮಾಡ್ತಿರ್ತಕ್ಕಂಥ ನಮ್ಮ ಪೃಥ್ವಿಗೌಡ ಅವ್ರಿಗೆ thanks ಹೇಳಬೇಕು.
ಏ ಸರಿ ರೀ, ಇರ್ರಿ. batting ಕೊಟ್ರ ಇಲ್ವಾ ನಿಮ್ಗೆ ಹೇಳ್ರಿ.
ಅಲ್ಲ, ಬ್ಯಾಟಿಂಗ್ ಸಿಕ್ಕಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದು ಈ ಥರ ಒಂದು ಗೇಮ್ ಆಡೋಕ್ಕೆ, ಒಂದು ಎರಡು ದಿನ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಎಲ್ಲ ಇನ್ಫ್ಲೂಯೆನ್ಸರ್ ಜೊತೆ ತುಂಬ ಖುಷಿ ಆಗುತ್ತೆ. ಈ ಥರ ಆಪರ್ಚುನಿಟಿ ಮತ್ತೆ ಮತ್ತೆ ಸಿಗಲ್ಲ.
ಇರ್ಲಿ ಚಿನ್ನ, ನಿಮ್ಮ ನೋವು ಏನು ಅಂತ ಗೊತ್ತಾಗ್ತಿದೆ. ಆದ್ರೂ ನೀವು ಹೋಗಿ ಆಡಿದ್ರೆ ಖುಷಿ ಆಯ್ತದೆ. ಚೆನ್ನಾಗಿ ಆಡಿದ್ರೆ, ಡಿಫೆಂಡ್ ಮಾಡಿದ್ರ.
ಇಲ್ಲ, ಆಡಿದ್ವಿ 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 ಆಡಿದ್ವಿ.
ಚೇತನ್ ಇಲ್ಲಿ, ಇವ್ರು ಚೇತನ್ ಅಂತ ಬನ್ನಿ ಇಲ್ಲಿ. ಚೇತನ್ ಅಂತ ಇವರು ನೆನೆ, ಏಯ್ ಇವರು ನೆನೆ ಒಂದು ಮ್ಯಾಚ್ ಆಡಿದ್ರು ಪಾಪ ತುಂಬಾ ಚೆನ್ನಾಗಿ.
ಇದಕ್ಕೆ ಸಂಬಂಧ ಇದಕ್ಕೂ ಸಂಬಂಧ ಇಲ್ಲ.
ಆ ಎಷ್ಟು ಆ ಒಂಬತ್ತು ರನ್ ಏನೋ ಹೊಡೆದ್ರು ಪಾಪ, ತುಂಬಾ ಶ್ರಮ ಪಟ್ಟು. ಹೆಂಗನ್ನಿಸ್ತು ನಿಮ್ಗೆ?
ತುಂಬಾ ಟಫ್ ಇತ್ತು ಬ್ರೋ, ಅದಕ್ಕೆ ಆಡಕ್ ಆಗ್ಲಿಲ್ಲ. ಏನ್ ಮಾಡಕ್ ಆಗತ್ತೆ,
ಇವರನ್ನ ನಾವು ನಂಬಲ್ಲ. ಇವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಇವರಿಗೆ.
ಇರ್ಲಿ, ಹಂಗೆಲ್ಲ ಏನ್ ಹೇಳ್ಬೇಕು.
ಬೆವರಿಳಿಸಿ ಆಡ್ಬೇಕಲ್ಲ ಮ್ಯಾಚ್ ಅಂದ್ಮೇಲೆ.
ನಾನು ನೂರು ರೂಪಾಯಿ ಆಕ್ಟಿಂಗ್ ಮಾಡ್ಕೊಂಡಿದ್ದು, ಸಾವಿರ ರೂಪಾಯಿ ಆಕ್ಟಿಂಗ್ ಮಾಡಬೇಡ ಅಂತ. ಸಾವಿರ ರೂಪಾಯಿ ಇಲ್ಲ ನನ್ನ ಹತ್ರ ಕೊಡೋಕ್ಕೆ. ಆದ್ರೆ ನೆನ್ನೆ ಒಂಬತ್ತು ರನ್ ಚೆನ್ನಾಗಿ ಆಡ್ದು, ಅದೊಂದು ಖುಷಿ ಆಯ್ತು ಭಯ. ಒಂದು ಬ್ಯಾಕ್ ಫುಟ್ ಅಲ್ವಾ ನಿನ್ ಫೋನ್ ತಂದಿದ್ದು.
ಆದ್ರೂ ಬ್ರೋ ನಿಮ್ಗೆ ಕಾಲು ಟ್ವಿಸ್ಟ್ ಆಗಿದ್ದು ನಮ್ಗೆ ನೋವಾಗ್ತಿದೆ ಬ್ರೋ.
ಇರ್ಲಿ ಇರ್ಲಿ.
ಅಲ್ಲಲ್ಲಲ್ಲಲ್ಲ,
ಏ ಇಲ್ಲ, ನಿನ್ನೆ ಆಡಿದ್ರಲ್ಲ ಅದ್ರಲ್ಲಿ.
ರೇ ಅವ್ರು ಹೇಳ್ತಾರೆ ಕೇಳಿಸ್ಕೊಂಡ್ರು, ಅವ್ರ ಕಾಲ್ ಟ್ವಿಸ್ಟ್ ಆಗಿದೆ ನಿನ್ನೆ ನಮ್ ನಮ್ ಕ್ಯಾಚ್ ಹಿಡಿಯಕ್ ಹೋಗಿ. ಹಾ
ಆ, ಇಲ್ಲ, ಬ್ಯಾಕ್ ಫುಟ್ ಅಲ್ಲಿ ಚೆನ್ನಾಗಿ
ಲೇ
ಬ್ಯಾಕ್ ಬ್ಯಾಕ್ ಫುಟ್ ಚೆನ್ನಾಗಿ ಆಡಿದ್ರು ಒಂದು, ಅದೊಂದು ಖುಷಿ ಇದೆ. ನಿಜ ಬೈ, ಚೆನ್ನಾಗಿ ಆಡಿದೆ ಇವತ್ತು. ಮತ್ತೆ ಮ್ಯಾಚ್
ಗೊತ್ತಿಲ್ಲ ಬ್ರೋ, ಆಡ್ಸರ ಆಡ್ತೀನಿ, ಇಲ್ಲ ಅಂದ್ರೆ ಬಿರಿಯಾನಿ ಕೊಡ್ತಾರೆ ತಿನ್ಕ ಮನೆಗೆ ಹೋಯ್ತೀನಿ
ಇವತ್ತು
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಅದು ನೋಡಿದ್ರ, ಇದು ಟೀಮ್ ಗೆಲ್ಬೇಕು ಅನ್ನೋ ಸ್ಪಿರಿಟ್ ಇದೆ ಅವ್ರಿಗೆ.
ಅಷ್ಟೇ.
ಖಂಡಿತವಾಗ್ಲೂ ಮ್- ಮಂಡೆ ಕೊಟ್ಟಿದ್ದಾರೆ, ಮಂಡೆ ಬುಲ್ಡೆ ಕೊಟ್ಟಿದ್ದಾರೆ, ತಲೆ ಕೂದಲು ಕೊಟ್ಟಿದ್ದಾರೆ. ಆ, ಈಗ ಚೇತನ್ ಅವರು ನೆಕ್ಸ್ಟ್ ಮ್ಯಾಚ್ ರೆಡಿ ಆಗ್ತಾವ್ರೆ, ಶೂಗಿಗೆಲ್ಲ ಹಾಕೊಂಡು. ಹೆಂಗೆ ಚೇತನ್ ಅವರೇ, ಶೂ ಎಲ್ಲ ಜೋರಾಗಿ ಹಾಕ್ತಿದ್ದಾರಾ?
ತುಂಬಾ ಖುಷಿ ಆಗುತ್ತೆ ಬ್ರೋ. ಇದರಲ್ಲಿ ಶೂ ಹಾಕ್ಲಿಲ್ಲ ಅಂದ್ರೆ ಓಡಕ್ಕಾಗಲ್ಲ, ಜಾರ್ ಬೀಳ್ತೀವಿ. ಅದಕ್ಕೋಸ್ಕರ ಶೂ ಹಾಕೊಳ್ಳೇಬೇಕು ಕಂಪಲ್ಸರಿ ಬ್ರೋ. ಒಂದೂವರೆ ಸಾವಿರ ನಮ್ಮ ಓನರ್ ಕೊಡ್ಸಿರೋದು ಬ್ರೋ. ನಮ್ಮ team owner Rishika gold company owner ಕೊಡ್ಸಿರೋದು ಇದು.
ಇವ್ ನಿಜವಾಗ್ಲೂ ಇವ್ರ ಓನರು ತುಂಬಾ ಸಪೋರ್ಟಿವ್ ಆಗಿ ನಿನ್ನೆ ಎಲ್ಲ ಬಂದು ಪಾಪ ಮೂರ್ ಗಂಟೆ ಗಂಟೆ ಜೊತೆಲಿದ್ದು ಸಖತ್ ಸಾಥ್ ಕೊಡ್ತಿದ್ದಾರೆ ಇವ್ರ ಓನರು. ಏನ್ ಹೇಳ್ತೀರಾ?
ತುಂಬಾ ಖುಷಿ ಆಗತ್ತೆ ಬ್ರೋ, ಇಂಥ ಓನರ್ ಸಿಗಕ್ಕೆ ಪುಣ್ಯ ಮಾಡಿರ್ಬೇಕು ಅಂತ ಹೇಳ್ಬೋದು. ಯಾಕಂದ್ರೆ ಶೂ ಕೊಡ್ಸಿ, ಬಟ್ಟೆ ಕೊಡ್ಸಿ, ಊಟ ಕೊಡ್ಸಿ, ಯಾರು ಬಂದು ಇಲ್ಲಿ ಜೊತೆಲಿ ನಿಂತು ಸಪೋರ್ಟ್ ಮಾಡಲ್ಲ, ಎನರ್ಜಿ ಕೊಡಲ್ಲ.
ನಿಮ್ದು
ಮ್ಯಾಚ್ ಸೋತ್ರು ಅವರು ಒಂದ್ ಮಾತು ಬೈದಿಲ್ಲ, ಅದಕ್ಕೋಸ್ಕರ ಖುಷಿ ಆಗತ್ತೆ ಬ್ರೋ.
ಈ ಮ್ಯಾಚ್ ಎಷ್ಟು ರನ್ ಹೊಡಿಬೇಕು ಅನ್ಕೊಂಡಿದ್ದೀರಾ?
ಬ್ರೋ ನನ್ನ ಟಾರ್ಗೆಟ್ ಮ್ಯಾಕ್ಸಿಮಮ್ ಫಿಫ್ಟಿ ಅನ್ಕೋತೀನಿ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಹಾಫ್ ಸೆಂಚುರಿ
ಅಣ್ಣ, ನಿನ್ ತಮ್ಮಯ್ಯ ಬಿಟ್ಬಿಡೋಣ ಈ ಅಣ್ಣ.
ಆಗಲ್ಲ ಅಂತೀರಾ
ಫಿಫ್ಟಿ ರೀ, ಮ್ಯಾಚ್ ಟೀಮ್ ಪೂರ್ತಿ ಸೇರ್ಸಿದ್ರು ಫಿಫ್ಟಿ ಹೊಡಿತಾ ಇಲ್ಲ, ಇನ್ನ ನೀವೊಬ್ಬರೇ ಫಿಫ್ಟಿ ಹೊಡಿತೀನಿ ಅಂತ ಕಾನ್ಫಿಡೆನ್ಸ್ ಇರ್ಬೇಕು ಚೀನಾ, ಓವರ್ ಕಾನ್ಫಿಡೆನ್ಸ್ ಬೇಡ.
ಬ್ರೋ? ನಾವು ಆಕ್ಚುಲಿ ಫಿಫ್ಟಿ ಅಂದ್ರೆ ಫೈವ್ ಹೊಡಿಬೋದು ಅಂತ,
ಸೊನ್ನೆ ತೆಗಿಬೇಕು ನಾವೇನೆ, ಗೊತ್ತಿರಲ್ಲ. ಹಂಗಾರೆ ಫಿಫ್ಟಿ ಅಂದ್ರೆ ನಿಮ್ ಲೆಕ್ಕ. ಆ ಏ, ನಿಮ್ ಟೀಮ್ ಚೆನ್ನಾಗಿದೆಯಲ್ಲ ಬೈ, ಟಫ್ ಕಾಂಪಿಟೇಷನ್ ಕೊಡ್ತಿದ್ದೀರ ಎಲ್ಲ ಕಡೆಯಿಂದ.
ಅದಕ್ಕೆ ಖುಷಿ ಆಗ್ತಾವ್ರೆ ಎಲ್ಲ ಟೀಮ್ ಅವರು.
ಇವಾಗ ನೆಕ್ಸ್ಟ್ ಮ್ಯಾಚ್ ನಿಮ್ದೇನಾ? ಓಪನರ ನೀವು ಏನು?
ಇಲ್ಲ ಬ್ರೋ, ನಾನು ಮಿಡಲ್ ಆರ್ಡರ್ ಆಡ್ತೀನಿ, ಯಾಕಂದ್ರೆ ಮಿಡಲ್ ಆರ್ಡರ್ ಸ್ವಲ್ಪ ವೀಕ್ ಇದೆ, ಅದಕ್ಕೋಸ್ಕರ ನಾನೇ ನಿಲ್
ಲೇ ಹಾ, ಹೇಳಿ ಹೇಳಿ.
ನಗಾಡ್ಬೇಡ್ರಿ. ಮಿಡಲ್ ಆರ್ಡರ್ ಸ್ವಲ್ಪ ವೀಕ್ ಇದೆ, ಅದಕ್ಕೆ ನಾನು ಮಿಡಲ್ ಆರ್ಡರ್ ಗಿಳಿಯನ ಅಂತ ಅನ್ಕೊಂಡಿದ್ದೀನಿ. ಅರೆ ಏಳು ಎಂಟಕ್ಕೆ ಅಂತ ಗೊತ್ತಿಲ್ಲ,
ರನ್ ಏಳು ಎಂಟಕ್ಕೆ ಗೊತ್ತಿಲ್ಲ. ನಿನ್ನೆ ಚೆನ್ನಾಗಿ ಆಡಿದ್ರು ಬೈ, ಆದ್ರು ಹಾ? ಏಳು ಎಂಟೆ ಇಲ್ಲ, ಎಂಟು ಎಂಟು ಎಂಟನೇ ಬ್ಯಾಟ್ಸ್ಮನ್ ಇವರು.
ಅದೇ ಗೊತ್ತಿಲ್ಲ ಅಂತ ಹೇಳಿದ್ಲೆ. ಏನೋ ಇಷ್ಟು ನೈಟ್ ಆಗ್ತೈತಿದು.
ಆ ಕಡೆ ಆ ಕಡೆ ಬೈ, ಓಡಕ್ಕೆ ರನ್ ಓಡಕ್ಕೆ ರೆಡಿ ಇದ್ದಾರೆ. All the best
M R M R Panther sir ನಾಯಿ ಹೊಡೆದಂಗೆ ಹೊಡಿತಾವ್ರೆ ಎಲ್ಲ ಮ್ಯಾಚ್ ಎಲ್ಲ ಟೀಮ್ಗೂ. ನಮ್ಗೆ ಹೆಂಗೆ ಹೊಡಿತಾರೋ ಗೊತ್ತಿಲ್ಲ, ನೋಡೋಣ.
ಅಣ್ಣ. ಹೊಡಿತವ್ರೆ, ಹೆಂಗ್ ಹೊಡಿತವ್ರೆ,
ನಾಯಿ ಹೊಡೆದಂಗೆ ಹೊಡಿತ.
ಅದಕ್ಕೆ ರೆಡಿ ಆಯ್ತವ್ರೆ. ಆದ್ರೂ ಇಲ್ಲ, ಛಲವನ್ನು ಬಿಡನು ನೆಲವನ್ನು ಕೊಡನು ಅಂತ ಹೇಳಿ ಇವತ್ತು ತುಂಬಾ ಜೋರಾಗಿ ಸಖತ್ತಾಗಿ ಆಟ ಆಡ್ಬೇಕು ಅಂತ ನನ್ನ ಗೆಳೆಯ ಚೇತನ ಕ್ಯಾಡ್ಬರಿ ಅವ್ರಿಗೆ ಹೇಳ್ತಾ ಇದ್ದೀನಿ. Thank you so much. ಇವತ್ತು ನನ್ನ ಜೊತೆ ನೀವು ಮಾತಾಡಿದ್ದು ನನಗೆ ತುಂಬಾ ಖುಷಿ ಆಯ್ತು.
Thank you bro, thank you.
All the best bro. ನೋಡಿದ್ರೆ ರೆಡಿ ಆದ್ರು.
ನಿಮ್ಮ ನಿಮ್ಮ ಸುದ್ದಿ ಸೈಕಲ್ ಯೂಟ್ಯೂಬ್ ಚಾನಲ್ ಒಳ್ಳೇದಾಗ್ಲಿ ಬ್ರೋ. ನಮ್ಮಂತ ಒಳ್ಳೆ ಹೊಸ ಪ್ರತಿಭೆಗಳನ್ನ ಬೆಳೆಸ್ತಾ ಇದ್ದೀರಾ. Thank you, thank you so much.
ಅಯ್ಯೋ ಅಣ್ಣ ಅಣ್ಣ. ಓ, ಈಗ ಇನ್ನೊಬ್ರು ಸ್ಪೆಷಲ್ ವಾರ್ಮ್ ಅಪ್ ಮಾಡ್ತಾ ಇದ್ದಾರೆ ಅವ್ರ ಟೀಮ್ಗೆ. ಎಂ ಆರ್ ಪ್ಯಾಂಥರ್ಸ್ ಅವ್ರು ವಾರ್ಮ್ ಅಪ್ ಮಾಡ್ತಾ ಇದ್ದಾರೆ. ಯಾರು ಗೊತ್ತಾ? Bro bro hi.
Hi bro.
ಏನ್ ಸಿಕ್ಕಾಪಟ್ಟೆ ಜೋರಾಗಿ ವಾರ್ಮ್ ಅಪ್ ಮಾಡ್ತಾ ಇದ್ದೀರಾ?
ಬ್ರೋ, ಈ ಸಲ ಕಪ್ ನಮ್ದು ಅಲ್ಲ, ಈ ಸಲ ಕಪ್ ನಮ್ದೇ.
ಬರೀ ಇಂಥದೆಯಾ?
ಪಕ್ಕ ಇವ್ರದ್ದು ಸಖತ್ತಾಗಿ ಆಡ್ತವ್ರೆ.
ಎಮ್ ಆರ್ ಪ್ಯಾಂಥರ್ಸ್ ಬ್ರೋ. ಆ ಲವ್ಲಿ ಮಂಜ ಅಮ್ಕುಡುಮ್ಕು ಅಮ್ಮಾಲ್ ಡುಮ್ಮಾಲ್ ಡಿಂಡಕ್ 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 ನಮ್ಮ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ರೇಣು ಅವರು ಯಾವತ್ತು ನನಗೆ ಸಿಕ್ಕಿದ್ರು ಅವತ್ತು ಹೆಂಗಿದ್ರು ಇವತ್ತು ಹಂಗೆ ಇದೀನಿ, ನಾನು ಅವತ್ತು ಹೆಂಗಿದ್ನ ಹಿಂಗೆ ಇದ್ದೀನಿ. ಅಮ್ಕುಡುಮ್ಕು ಅಮಾಲ್ ಡುಮಾಲು. ರೇಣು ಅವರ ಅಕೌಂಟ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನಗೆ ಹೆಂಗೆ ಪ್ರೀತಿ, ನನಗೆ ಹೆಂಗೆ ಸಪೋರ್ಟ್ ಕೊಡ್ತಾಯಿದ್ರು ಅದೇ ಥರ ರೇಣುಗೂ ಕೊಡ್ರಿ. ಬೇರೆ
ಬೇರೆ ಬ ಆ, ಪ್ರತಿ ಮ್ಯಾಚು ಗೆದ್ಕೊಂಡೇ ಬರ್ತಾ ಇದ್ದೀರಾ, ಒಂದ್ ಮ್ಯಾಚಿನ ಸೋತಿಲ್ಲ ಅಲ್ವಾ?
ಸೊ ನಮ್ಮ ಬ್ಲಡ್ಡಲ್ಲೇ ಗೆಲುವು ಅನ್ನೋದಿದೆ, ಅದಕ್ಕೆ ಗೆಲ್ಕೊಂಡು ಬರ್ತಾ ಇದ್ದೀರಿ. ಇನ್ನೊಂದು, ನಾವು ಯಾರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ. ಆ ಕಾಲು ನೋವಂತೆ ಕುತ್ಕೊಂಡ್ರು.
ಯಾಕೆಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ನಮ್ಮ ಬ್ಲಡ್ಡೆಲ್ಲ ಗೆಲುವು ಇರೋದಕ್ಕೆ ನಾವು ಗೆಲ್ಕೊಂಡೇ ಬರ್ತಾ ಇದ್ದೀರಿ. ನಮ್ಮ ಟೀಮು, ನಮ್ಮ ಓನರು ಮಿಥುನ್ ರೆಡ್ಡಿ ಸರು, ನಮ್ಮ team M R ಪ್ಯಾಥರ್ M R ಪ್ಯಾಥರ್ M R Panthers M R Panthers ನಮ್ಗೊಂದು ಒಳ್ಳೆ ಸಪೋರ್ಟಿವ್ ಸಿಕ್ಕೈತೆ.
Panthers.
ಸೊ ಇಲ್ಲಿ ಎಷ್ಟೋ ಜನ ಆಡ್ತವ್ರೆ. Thank you so much. ಬೇರೆ ಬ್ರೋ?
ಕಪ್ ಗೆಲ್ಲೋ ನಿಮ್ ಟೀಮೇ ಬ್ರೋ. ಏನ್ ಏನ್ ಟ್ರೀಟ್ ಕೊಡಿಸ್ತೀರಾ?
ಕಪ್ ಗೆಲ್ಲೋದು ನಮ್ಮದೇ, ಕಪ್ಪು ನಮ್ಮದೇ ಅಲ್ಲ, ನಮ್ಮದು ಕಪ್ಪು ನಮ್ಮದೇ ಬ್ರೋ.
ಕಪ್ಪು ಖಂಡಿತ ಇವ್ರು.
ಎಮ್ ಆರ್ ಪ್ಯಾಂಥರ್ಸೇ ವಿನ್ ಮಾಡೋದು.
ಒಂದ್ ಡೈಲಾಗ್ ಹೇಳ್ಬಿಡಿ.
ಅಮ್ಕೋ ಡುಮ್ಕೋ ಅಮ್ಮಾಲ್ ಡುಮ್ಮಾಲ್ ಡಿಂಟ್ಯಾಕ್ ಡಿಂಟ್ಯಾಕ್ ಡಿಂಟ್ಯಾಕ್. ಈ ಸಲ ಕಪ್ ನಮ್ದಲ್ಲ, ಇವಾಗ ನಮ್ಮದು.
Thank you, thank you bro. Next match ready ಆಯ್ತಿದ್ದೀರಾ, ಒಳ್ಳೇದಾಗ್ಲಿ, ಆಲ್ the best.
ಇವ್ರಿಗೂ ಒಳ್ಳೇದಾಗ್ಲಿ ಬ್ರೋ.
ಯಪ್ಪ ಏ ಖಂಡಿತ ಅವ್ರು ಹೇಳಿ ನಮ್ಮ
ಬ್ಯಾಟಿಂಗ್ ಆಡು ಬ್ರೋ.
I P L season one ಇದು ತುಂಬ ಚೆನ್ನಾಗಿ ನಡೀತಿದೆ.
team.
ನಮ್ಮ team A we are Tuskers ತುಂಬ ಸ್ಟ್ರಾಂಗ್ ಟೀಮ್ಗಳಲ್ಲಿ ನಮ್ಮದು ಒಂದು. ನಿನ್ನೆ ಮ್ಯಾಚ್ ಎಲ್ಲ ತುಂಬ ಚೆನ್ನಾಗಿ ಆಡಿದ್ವಿ.
ಬಟ್ ರೇಣುನು ಲಾಂಗನಲ್ಲಿ ಒಳ್ಳೆ ಕ್ಯಾಚ್ ಹಿಡ್ದ, ಮಸ್ತಾಗಿ ಹಿಡ್ದ.
ರೇಣು ತುಂಬ ತುಂಬ ಎಫರ್ಟ್ ಹಾಕಿ ಕ್ಯಾಚ್ಗೆ ಟ್ರೈ ಮಾಡಿದ್ರು, ಹಿಡಿದ್ರು.
ಬಟ್ ಕಾಲ್ ಟ್ವಿಸ್ಟ್ ಆಯಿತು.
ಆ್ಯಂಡ್ ಕಾಲು ಟ್ವಿಸ್ಟ್ ಆಗಿ
ಕಾಲ್ ಟ್ವಿಸ್ಟ್ ಆಗಿ ಇವತ್ತು ಕುತ್ಕೊಬಿಟ್ಟವ್ರೆ ಪಾಪ, ಬೇಜಾರಾಗ್ತಾ ಇದೆ. ಯಾಕಂದ್ರೆ ನಮ್ಮಲ್ಲಿ ಮೈನ್ ಪ್ಲೇಯರ್ ಅಂತ one of the main player ಇದ್ರು.
ನಾವು ಡ್ರಾ ಆಯ್ತಲ್ಲ ತಾನೆ?
ಆಯ್ತು, ಇನ್ನೊಂದು ಮ್ಯಾಚು. ಮುಕ್ಕುಡು ಮುಕ್ಕು ಅವರು ಡಿಫ್ರೆಂಟ್ ಡಿಫ್ರೆಂಟ್ ಆಂಗಲ್ ಹೊಡೆಯಕ್ಕೆ ಟ್ರೈ ಮಾಡ್ತಾರಲ್ಲಪ್ಪ.
ಬಹುಶಃ ಎಂ ಆರ್ ಪ್ಯಾಂಥರ್ಸ್ ಅವರು ಸಿಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಮ್ಕುಡುಮ್ಕಿಂದ. ಹೊಡಿತಾರ
ಓಡೋ ಓಡೋ, ಓಡ್ತಿಲ್ಲ ನೋಡು.
ಖುಷಿಯಾಗಿದ್ದಾರೆ.
ಕಬ್ಜಾ ಮಾತ್ರ ಮುಕ್ಕುಡು ಮುಕ್ಕು ನೋಡೋ ಅಲ್ಲಿ ವಿನಿ.
Yes, thank you so much for both teams. Kushika Golden Strikers.
Manja.
ವಿನಯ್, ಗೆದ್ದಿದೆ ಮ್ಯಾಚ್, ಎಷ್ಟು ಖುಷಿ ಇದೆ?
ಏ full what performance, final match.
Super ಭಯ.
ಮತ್ತೊಂದು ಕಡೆದ ಇಂಗ್ಬಾರ್ ಕ್ರಿಕೆಟರ್ಸ್ ಮೂರು ಮ್ಯಾಚ್ಗೆ ಮೂರು ಮ್ಯಾಚ್ ಗೆಲ್ತಾರೆ. ಸೊ ಅದೇ ತರ ನೋಡೋದಾದ್ರೆ ನೆಕ್ಸ್ಟ್ ನಿಲ್ಲಕ್ಕಿಹಳ್ಳಿ ವಾರಿಯರ್ಸ್ ನಾಲ್ಕು ಮ್ಯಾಚ್ ಅಲ್ಲಿ ಎರಡು ಮ್ಯಾಚ್
ಹೈ, ಅದಕ್ಕೆ ಬ್ರೋ ವಿಡಿಯೋ ಮಾಡ್ತಿದ್ದೀನಲ್ಲ ಹೇಳು.
ಗೆದ್ದಿರುವಂತದ್ದು ಗೋಲ್ಡನ್ ವ್ಯಾಲಿ ವಾರಿಯರ್ಸ್. ಇಂಪಾರ್ಟೆಂಟ್ ಮ್ಯಾಚ್ ಅಲ್ಲಿ
ಮುಚ್ಚಲೆ ಸಾಕು.
Last match of the tournament.
ಚಾ ಮುಗೀತು ಮ್ಯಾಚ್, ಹೆಂಗನ್ಸ್ತಿದೆ?
ಒಂದು ಕಡೆ ತುಂಬ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ, ಇನ್ನೊಂದು ಕಡೆ ತುಂಬ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಖುಷಿ ಯಾಕಂದರೆ ಸೆಮಿಫೈನಲ್ಗೆ ಹೋಗಿರೋದೆಲ್ಲ ನಮ್ಮ ಟೀಮ್ಗಳೇ. ಇಲ್ಲಿ ಒಂದು ಕುಟುಂಬದ ಥರ ನಾವು ಟೂರ್ನಿಮೆಂಟ್ ಆಡ್ದೋ. ಬಟ್ ನಾವು ಐದಕ್ಕೆ ಐದು ಸೋತೋ ಗುರು, ಐದಕ್ಕೆ ಐದು ಸೋತು ಹೊರಗಡೆ ಬಂದಿದ್ದೀವಿ. ಹೊರಗಡೆ ಬಂದ ತಕ್ಷಣ ನಾವೇನು ಟೂರ್ನಿಮೆಂಟ್ನ ಬಿಟ್ಟು ನೋಡದೆ ಬಿಟ್ಟು ಮನೆಗೆ ಹೋಗ್ತಾಯಿಲ್ಲ. ಟೈಮ್ ನೋಡಿರಿ ಒಂದು ಗಂಟೆ ಮಿಡ್ ನೈಟು. ನಾವು ಫೈನಲ್ ಮುಗಿಸ್ಕೊಂಡೇ ಹೋಗ್ಬೇಕಂತ ಇಲ್ಲೇ ಇದ್ದೀವಿ. ಬಟ್ ಯಾರೇ ಗೆಲ್ಲಿ, ಒಟ್ನಲ್ಲಿ ಟೂರ್ನಿಮೆಂಟ್ ಗೆಲ್ಲಿಸ್ಬೇಕು ಗುರು. ಟೂರ್ನಿಮೆಂಟ್ ಗೆಲ್ಲುತ್ತೆ, ನಾವು ನೆಕ್ಸ್ಟ್ ಸಲ ಹೊಡಿತೀವಿ.
ಆದ್ರೂ ದೇವರಣ್ಣ ನಮ್ಮ ಮಚ್ಚ ಚೆನ್ನಾಗ್ ಆಡ್ದ. ಯಾಕೆಂದ್ರೆ ಒಬ್ರಿಂದ ಇಲ್ಲಿ ಆಟ ಇಲ್ಲ, ಹನ್ನೊಂದ್ ಜನದಿಂದ ಆಡಿದ್ರೆ ಮಾತ್ರ ಆಟ. ಆದ್ರೆ ಎಲ್ರು ನಮ್ಮವ್ರು ಅಂತ ಎಲ್ಲಾರನು ನಮ್ಮ ಟೀಮ್ನ ಗುಂಪು ಮಾಡ್ಕೊಂಡಲ್ಲ, ಅದು ಸ್ವಲ್ಪ ಮೈನಸ್ ಆಯ್ತು ಅನ್ಸುತ್ತೆ.
ಬ್ರದರ್ ನಿಮ್ಗೆ.
ನಮ್ಮ ಭಯ ಸಭಾ ಅವ್ರದ್ದು ಒಂದು ಫೋಟೋ ಶೂಟ್ ಇದೆ, ತುಂಬಾ ಖುಷಿ ಇದೆ. ಭಯ ಒಂದು ಪೋಸ್. ಚೇತನ್ ಚೇತನ್ ಕ್ಯಾಮ್ರಾಮನ್ ಚೇತನ್ ಅವ್ರ ಜೊತೆ ಕಿಚ್ಚ ಸಾಬ್.
ಅಲ್ಲಪ್ಪ ಐತೆ, ನೀನ್ ಇಲ್ಲ ಅಂದಾಗ ಬೇಕು ಐತಲ್ಲಪ್ಪ.
ಫೋಟೋಗೆ ಚೇರ್ ಹಾಕೊಂಡಿರ್ಬೋದು ಅವ್ರು.
ನಾನು ಹೇಳ್ತಾ ಇರೋದಪ್ಪ, ನಿನಗೆ ಐತಪ್ಪ, ನಿನಗೆ ಮಚ್ಚೆ ಇದೆ ಅಂತ ಹೇಳ್ತಾ ಇರೋದು ನಾನು.
ಹಾಕಿಲ್ಲ ಅಂತ ತೆಗಿಯೋ ಫೋಟೋ ಅಂತೆ.
Final performance what happening?
What happening bro?
Bro, I I perform is very very hard and very.
Tell me bro.
ಅಣ್ಣ, ಈ ನನ್ನ ಮಗಳದು ಒಂದೊಂದು ಅಲ್ಲಣ್ಣ.
Feel feel no bro.
Bat ಇಟ್ಕೊಂಡು ನಿಂತಿದ್ದ ಲಾಸ್ಟ್.
ಕೇಳ.
ಅದನ್ನೇ
Final performance what happening last match?
Full deep depression bro, very very hard work.
ಇದೇ ಕ್ಯಾಟ್ಬರಿ ಏನಂತ ನಾನು ನೋಡಿ.
Tell me bro.
Okay.
Cadbury ಅಂತ ಹೆಸರಿಟ್ಕೊಂಡಿದ್ದೆ.
ಓಕೆ.
ಆ ಹೆಸರು ಕಳಂಕ ತಂದ್ಬಿಟ್ರು ಬ್ರೋ.
ಬ್ರೋ, ಎಷ್ಟು ವರ್ಷದಿಂದ ಪರಿಚಯ ಚೇತವರು?
ಯಾರು?
ಅಲ್ಲಿ ಯಾರು ಚೇತರು ಅಂದ್ರೆ ಯಾರು ಅಂತವ್ರೆ, ಅವರು ಪರಿಚಯ ಅಂತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಎಷ್ಟು ವರ್ಷದಿಂದ?
ಇಲ್ಲ, ಸುಮಾರು ವರ್ಷದಿಂದ, ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ.
ಇನ್ಸ್ಟಾ ಐಡಿ ಇನ್ಸ್ಟಾ ಐಡಿ ಏನಾದ್ರು ಗೊತ್ತಾ?
ಸೈಕಲ್ ಸುದ್ದಿ.
No comments, no comments. ಇಲ್ಲ.
ಕ್ವಶನ್ಸ್
ಕೇಳು ಕೇಳು ಕೇಳು.
ನಿಮ್ಗೆ ಇವ್ರು ಗೊತ್ತಾ?
ಗೊತ್ತು.
ಅವ್ರ ಹೆಸರೇನು?
ಹೇಳ್ರಪ್ಪ.
ಈ ರೇಂಜ್. ಕ್ಯಾಡ್ಬರಿ ಗೊತ್ತು, ಕ್ಯಾಡ್ಬರಿ.
ಎಷ್ಟು ಫಾಲೋವರ್ಸ್ ಇದೆ ಅವ್ರಿಗೆ?
ಏಯ್.
ಇನ್ಸ್ಟಾ ಗೊತ್ತು ಅಂದ್ರೆ ಮತ್ತೆ ಅವ್ರಿಗೆ ಇನ್ಸ್ಟಾ ಅವರೇ ತೋರ್ಸಿದ್ರಾ?
ಇವಾಗ ಜಸ್ಟ್ ಫೈವ್ ಮಿನಿಟ್ಸ್ ಆಯ್ತು ಅಷ್ಟೇ.
ನೀವಾಗ ನೀವೇ ಕೇಳಿದ್ರೆ ಅವರೇ ತೋರ್ಸಿದ್ರ?
ನಾನೇ ಕೇಳ್ದೆ ಟೀಮ್.
ಏನಂತ ಕೇಳಿ?
ಮನ್ಸ್ ಮುಟ್ಕೊಂಡು ಹೇಳಕ್ ಕೇಳು.
ಏನಂತ ಕೇಳಿ?
ಅದೇ ನಾವು ಫ್ರೆಂಡ್ ಆದ್ವಿ ಕಣ, ಫ್ರೆಂಡ್ ಆದ್ಮೇಲೆ.
ಇದೆಲ್ಲ ತಮಾಷೆಗೆ. ತುಂಬಾ ಒಳ್ಳೆ ಹುಡುಗ ಇವನು. ನಿಮ್ ಜೊತೆ ಫೋಟೋ ತೆಗಿಸ್ಕಿತ್ತದೇನಂದ್ರೆ ಅರ್ಥ ಮಾಡ್ಕೊಳ್ರಿ ಎಷ್ಟು ಒಳ್ಳೆ ಹುಡುಗ ಅಂತ. ಏನ್ ಕೊಡಿತಾನೆ ನನ್ನ ಫ್ರೆಂಡ್, ನನ್ನ ಮಚ್ಚ ಇವನು. ಏನ್ ಏನ್ ಅನ್ಸ್ತದೆ ನಿಮ್ಗೆ ಇವನ್ ಬಗ್ಗೆ? ಹೆಂಗೆ ಇವನ್ ಪರ್ಫಾರ್ಮೆನ್ಸ್ ಹೆಂಗಿತ್ತು ಮ್ಯಾಚ್ ಅಲ್ಲಿ? ಅಲ್ಲ, ಹೇಳ್ಬೇಕು.
ಸಖತ್ತಾಗಿತ್ತು, ಅದಕ್ಕೆ ಫೈವ್ ಮ್ಯಾಚ್ ಅಮುಕ ಡುಮುಕ ಆಗಿತ್ತು.
ಆಡ ಇಲ್ಲ ಎಲ್ಲಿ ಒಂದ್ ಮ್ಯಾಚ್ ಆಡ ಇಲ್ಲ ಎಲ್ಲಿ ಸಖತ್ತಾಗಿತ್ತು.
ಅಲ್ಲ, ಏ- ಹೇಳ್ಬೇಕು.
ನಾವ್ ಹೇಳ್ತಾ ಇರೋದೇನಲ್ಲ, ಫೈವ್ ಮ್ಯಾಚ್ ಅಮುಕ ಡಮುಕ ತರ ಚಿಯರ್ಸ್ ಮಾಡಿದೀವಿ ಅಂತ.
ಬೈ, ಸಕ್ಕತ್ತಾಗಿ ಆಡಿದ್ರ ಮ್ಯಾಚ್ ಹೆಂಗ್ ಅನ್ಸ್ತು?
ಬಾಯ್, ಸಖತ್ತಾಗಿ ಆಡಿದ್ರು. ನನಗಂತೂ ಋಷಿಕಾ ಟೀಮ್ ನೋಡ್.
ಅಲ್ಲ ಬೈ, ನೆಲ್ಲ ಕೇಳೋರು ಹಿಂಗ್ ಬಾರ್ಗೆ ಹಿಂಗ್ ಹಾಕೊಡ್ದ್ರು, ಏನ್ ಅನ್ಸ್ತು?
ಅವ್ರಿಗೆ ನೆಲ್ಲಿಕಾಯಿ ತಿನ್ನಿಸ್ತೀವಿ ಬರ್ರಿ ಸೆಮಿಸಲ್ಲಿ. ನೆಲ್ಲಿಕಾಯಿ ಹಿಂಡಿ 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 ಹಾಕ್ತಿವಿ ತಗೊಳ್ಳಿ ಅಂತ.
ಹಿಂಡಿ ಹಾಕ್ತಾರೆ. ಇವ್ರದ್ದು ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಚೇತನ್, ನೆಕ್ಸ್ಟ್ ಜರ್ಸಿ ಹಾಕೊಳ್ಳೋಣ.
Final match, last match perform, what happen?
What?
What what nothing, that's
Final match you perform, what happen?
What?
ಈಗ ಮಾತಾಡೋ English, you tell me English.
Last over three runs.
English.
Last over three runs, you are not defended, what happen?
What happen? Only God's plan, okay bro. ಮೂರ್ ಮೂರ್ ಬ್ರೋ, ಮೂರ್ ರನ್ ಕೊಟ್ಟಿದ್ದಾರೆ ಬ್ರೋ. ಎಷ್ಟಂತ ಐದು ಬಾಲ್ ತನಕ ಹಿಡಿದಿದ್ದೀನಿ. ಅಲ್ಲೇನ್ ಬ್ಯಾಟ್ಸ್ಮನ್ ಏನ್ ಹೊಸಿ ಇರೋದ ಅಲ್ಲಿ?
ಫೀಲ್ಡಿಂಗ್ ಸೆಟ್ ಮಾಡ್ಬೇಕು ಗುರು.
ಸೆಟ್ ಮಾಡಿದ್ದೆ ಬೈ, ಹಿಡಿಲಿಲ್ಲ. ನಾನು ಏನ್ ಮಾಡ್ಲಿ ಸಿಂಗಲ್
ಪಾಪ ಅವ್ರು ತಪ್ಪಿಲ್ಲ
ಒಂದ್ ಕ್ಯಾಚ್
ಕಟ್ ಹಾಕಕ್ಕೆ?
ಬೈ,
ಎರಡು ಬಾಲ್ ಒಂದ್ ರನ್ ಆಡ್ಸಕ್.
ಯಾಕೆ ಮೂರ್ ಜನ ಫೀಲ್ಡಿಂಗ್ ದಾಟ್ಕೊಂಡ್ ಬಂದಿದ್ ಬಾಲ್ ನಾನು ಹಾಕೊಂಡೆ ಹೆಂಗ್ ಕ್ಯಾಚು?
ಹೌದು.
ತಪ್ಪಿಲ್ಲ ಬೈ ಇವ್ರದ್ದು. ಚೆನ್ನಾಗಿ ಆಡಿದ್ರ ಬೈ, ತುಂಬಾ ಚೆನ್ನಾಗಿ. ಫೈನಲ್ ಅಲ್ಲಿ ನಾವು ಇವರು ಫೈನಲ್ ಅಲ್ಲಿ ಭಯ
ಇರಿ ಇರಿ ಇರಿ, ಕ್ಯಾಡ್ಬರಿ ಅವ್ರು ಏನು ಹೇಳ್ತಿದ್ದಾರೆ ದಯವಿಟ್ಟು ಹೇಳಿ.
ಈಗ ಏಯ್ ಒಂದ್ ನಿಮಿಷ, ಇದೇ ಇದೇ ಇರ್ಬೇಕು ಇದೇ ಇರ್ಬೇಕು. ಈಗ ಎ ವಿ ಆರ್ ಅವ್ರು ಏನ್ ಗೊತ್ತಾ, ಈಗ ಅವ್ರಲ್ಲಿ ನಮ್ಮ ಮೇಲೆ ಇನ್ನೊಂದು ಮ್ಯಾಚ್ ಐತೆ, ನಮ್ಮ ಮೇಲೆ ಮ್ಯಾಚ್ ಆಡಿ ನಾವೇನಾದ್ರು ಇಪ್ಪತ್ ಇಪ್ಪತ್ತಾರು ರನ್ ಅವ್ರನ್ನ ಸೋಲ್ಸ್ಬಿಟ್ರೆ ಅವರು ಹೋಗ್ತಾರೆ, ಗೋಲ್ಡನ್ ವ್ಯಾಲಿ ಬರ್ತಾರೆ. ಹಾ, ಈಗ ಗೋಲ್ಡನ್ ವ್ಯಾಲಿಗೆ ಚಾನ್ಸ್ ಐತೆ, ನಿಮ್ಮವರು ಮ್ಯಾಚ್ ಆಡಕ್ ಹೋಗ್ತಿಲ್ಲ, ಒಂದೊಂದು ಪಾಯಿಂಟ್ ಕೊಡಿ ಅಂತ ಹೇಳ್ತಾವ್ರೆ.
ಬೈ ಅಲ್ಲಲ್ಲ, ಏನ್ ಗೊತ್ತಾ, ಇವರು ಎ we are ಇಲ್ಲಿ ಇದಾರೆ ಅಷ್ಟೇ, ಆಡ್ತಾ ಇಲ್ಲ.
ಅವ್ರು ಕೇಳಿದ್ರ ಈಗ
ಅದನ್ನ ಏಯ್ ನಾನು ನಂದು ಹೇಳ್ದೆ ತಾನೇ, ನಾವ್ ಹೇಳ್ತೀವಿ ಅವ್ರದ್ದು.
ಇಲ್ಲ, ಲೆಗ್ ಪೇ ಲೆಗ್ ಪೇನ್ ಆಗಿದೆ ಅಂತ ಹೇಳ್ದೆ ಚೇತನ್ ಅವಾಗಲೇ ನೋಡಿದ್ದಾರೆ ಸ್ವಲ್ಪ.
ನಿಮ್ಮ ಅಭಿಪ್ರಾಯ ನಮ್ಮ ಸ್ಟಾರ್ ಪರ್ಫಾರ್ಮರ್ ಏನ್ ಏನ್ ಹೇಳ್ತಾರೆ
ಚೇತನ್ ಬಗ್ಗೆ
ಯಾರು?
ಚೇತನ್ ಬಗ್ಗೆ ನಿಮ್ಮ ಪರ್ಫಾರ್ಮೆನ್ಸ್
ನಮ್ಮ ಚೇತನ್
ಯಾರು ಚೇತನ್
ಏ ನಾನು ಆಡಿದ್ದೆ ನೋಡಿಲ್ಲ
ಇವ್ರ ಬಗ್ಗೆ
ಅವ್ರು?
ಸುಮ್ಮನೆ.
ಏ ಇವ್ರಂತೂ ಹೊಡೆದ್ರು ಹೊಡೆದ್ರು ಹೊಡೆದ್ರು, ಹೆಂಗ್ ಹೊಡೆದ್ರು ಅಂದ್ರೆ ನಾಯಿ ಹೊಡೆದಂಗ್ ಹೊಡೆದ್ರು.
ಹೆಂಗ್ ಹೊಡೆದ್ರು, ಎಷ್ಟು ಬಾಲ್ ಕಳೆದಾಕಿದ್ರು?
ಏ ಅಲ್ಲಿ ಅಲ್ಲೊಂದು, ಅಲ್ಲಿ ಬೇಲಿ ಒಳಗೊಂದು, ಇಲ್ಲೊಂದು ಚರಂಡಿ ಒಳಗೊಂದು, ಅಲ್ಲಿ ಆಚಾರ್ಯ ಕಾಲೇಜ್ ಬಾತ್ರೂಮ್ ಅಲ್ಲಿ ಒಂದು ಬಾಲ್ ಬಿದ್ದಿತ್ತೆ, ಅಲ್ಲಿ ಅವನು
ಹಾ
ಇನ್ನೊಂದು ಬಾಲ್
ಇನ್ನೊಂದು ಬಾಲ್ ಬಿದ್ದಿ ಅವನು ಕಬೋರ್ಡ್ ಒಳಗೆ ದಬಾಕಣ್ಣನೆ. ನಿಮಗೆ ಗೊತ್ತಿಲ್ಲ
ಇನ್ನೊಂದು ಬಾಲ್ ತಗೊಂಡೋಗಿ ಡಿಕ್ಕಿಗೆ ಹಾಕೊಂಡ್ರು, ಅದು ಯಾರಿಗೂ ಗೊತ್ತಾಗಿಲ್ಲ.
ಅಣ್ಣ, ಇವ್ರದ್ದು ಒಂದೊಂದು ಅಲ್ಲ ಅಣ್ಣ, ಐದು ಕೈದು ಮ್ಯಾಚ್
ನಂದ್ ಅಲ್ಲ, ನಂದಿರೋದ್ ಬೈಕು ಡಿಕ್ಕಿಗೆ ಹಾಕಕ್ಕಾಗಲ್ಲ, ತಿಳ್ಕೊಂಡು ಮಾತಾಡಿ.
ಅದು ಮಚ್ಚ
ಅಲ್ಲ, ಐದು
ಅವ್ರು ಹಾಕಿದ್ ನನ್ ಗಾಡಿ ಡಿಕ್ಕಿಗೆ.
ತಿಳ್ಕೊಂಡ್ ಮಾತಾಡು.
ಐದು ಕೈದು ಮ್ಯಾಚ್ ಹೊಡೆದ್ರು
ಹಂಗಾರ ಅವನಿಗೆ ಬಾಲ್ ಅದು
ಅ- ಅದನ್ನ ಹಂಗಾರೆ ನೀನ್ ತಗೊಂಡೋದಂಗ್ ಬಾಲದು.
ಅಲ್ಲ ಅಲ್ಲ ಋಷಿ ಋಷಿಕದವ್ರು ಐದು ಕೈದು ಮ್ಯಾಚ್ ಹೆಂಗ್ ಹೊಡೆದ್ರು ಅಂದ್ರೆ ಎದುರಾಳಿಗರು
ಹೆಂಗ್ ಹೊಡೆದ್ರು ಗೊತ್ತಾ ಬರೋ
ನಡ್ಕ.
ಎದುರಾಳಿಗಳ ತರ ನಡುಕ ಅಲ್ಲ, ಹಂಗೆ ಭೂಮಿಯೊಳಗೆ ಊದ್ಕೊಂಡು ಹೋಗ್ಬಿಟ್ರು ಶೇಖಾಬುಟ್ಟಿ.
ಎರಡೆರಡು ಪಾಯಿಂಟ್ ದಾನಶೂರ ವೀರಕರ್ಣ ಮಾಡ್ದಂಗ್ ಮಾಡಿದ್ವಿ.
ನಿಲ್ಸ್ರಿ ನಿಲ್ಸ್ರಿ
ಅಲ್ಲ, ಎರಡೆರಡು ಪಾಯಿಂಟ್ ಕೊಟ್ರೆ ಓಕೆ, ಇರೋ ಹನ್ನೆರಡು ಪಾ ಹತ್ತು ಪಾಯಿಂಟ್ ಕೊಟ್ಬಿಟ್ರೆ.
ನಮ್ದ್ ಲೆಕ್ಕನೇ ಇಲ್ಲ, ನೀವು ನಾಲ್ಕನೇ ನೀವು ಐದು ಟೀಮ್ ಮಾಡ್ದಂಗ್ ನಾವು ಲೆಕ್ಕನೇ ಇಲ್ಲ.
ಫೋನ್ ಫೋನ್ ಇಲ್ಲ ಗಗನ.
ಆದ್ರೂ ಈ ಈ ಋಷಿಕಾ ಮೇಲೆ ಹೊಡೆದ್ವಿ ಹೊಡೆದ್ವಿ ಮೂವತ್ತಾರು ರನ್ನ ಒನ್ ಒನ್ ಪಾಯಿಂಟ್ ಫೈವ್ ಅಲ್ಲಿ ಹೊಡೆದಾಕಿದ್ವಿ.
ಬೈ, ಹಿಂಗ್ ಮಾಡಿ ಯೂಟ್ಯೂಬ್ಗೆ
ಆ ರನ್ ರೇಟ್ ಹಿಸ್ಟ್ರಿ ಕ್ರಿಯೇಟ್ ಮಾಡಿದೀವಿ ಅದು.
ಇವತ್ತು ಲೋಕಿಯವ್ರು ಕೂಡ ಒಂದು ಫೋಟೋಗೆ ನಿಂತಿದ್ದಾರೆ, ಫೋಟೋಗೆ ನಿಂತಿದ್ದಾರೆ ಲೋಕಿಯವರು.
ನೋಡಿ ಫೋಟೋಗೆ ತುಂಬಾ ಖುಷಿ ಆಗ್ತಿದೆ.
ಅವ್ರು ಆ್ಯಕ್ಚುಲಿ ಮೀಡಿಯಾನ ಅವಾಯ್ಡ್ ಮಾಡ್ತಾರೆ.
ಮ್ಯಾಚ್ ಎಲ್ಲ ಮುಗೀತು, ಎಲ್ಲ ಮನೆಗೆ ಹೋಗೋ ಕಾರ್ಯಕ್ರಮ.
ಏನು ಅನ್ಸೋದು, ಈ ಮ್ಯಾಚಿಂದ ರಿಸಲ್ಟ್ ಏನು ಸಿಗಲಿಲ್ಲ, ಈ ಈ ಟೂರ್ನಮೆಂಟಿಂದ ನಮಗೇನು ಸಿಗಲಿಲ್ಲ. ಬಸ್ಟ್ ಒಂದು ಒಂದಷ್ಟು ಒಳ್ಳೆ ಮನಸ್ಸುಗಳು, ಒಂದಷ್ಟು ಹೊಸ ಸಂಬಂಧಗಳು ಸಿಕ್ಕವು, ಅದಕ್ಕೆ ಭಾಳ ಖುಷಿ ಇದೆ. ಸುದ್ದಿ ಸೈಕಲ್ನ ನಮ್ಮ ರೇಣು ಪ್ರಸಾದ್ ಅವರು ಭಾಳ ಆತ್ಮೀಯರಾಗಿದ್ದರು. ನಮ್ಮ ಸುದ್ದಿ ಮನೆ ವಿನಯ್, ಪಿಕ್ಚರ್ ಪ್ರಚಾರ ನಮ್ಮ ಕಿರಣ, ಎಲ್ಲ ಒಂದಷ್ಟು ಒಳ್ಳೆಯ ಸೊ ಒಳ್ಳೆ ಮನಸ್ಸುಗಳು ಸೇರಿದವು. ಅದೊಂದು ಏನು ಪಡ್ಕೊಂಡ್ವಿ ಅಂದ್ರೆ ಒಳ್ಳೆ ಹೊಸ ಸ್ನೇಹ, ಹೊಸ ಸಂಬಂಧ. ಇದು ಹಿಂಗೆ ಸಾಗಲಿ.
Thank you thank you bro. ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂದ್ಕೊಂಡು, ಆದರೆ ಇಲ್ಲಿ ತುಂಬಾ ಜಗಳ ಆಗಿ ಗಲಾಟೆಗಳು ನಡೆದು ಮ್ಯಾಚ್ನ ಫುಲ್ಫಿಲ್ ಮಾಡಲೇ ಇಲ್ಲ. ಸೊ ಎಲ್ಲರೂ ಆಟಗಾರರು ಪಾಪ ತುಂಬ ದಿನಗಳಿಂದ ಪ್ರಾಕ್ಟೀಸಿಗೆ ಬಂದು ಮತ್ತು ಇವತ್ತು ಮ್ಯಾಚ್ ಆಡಿ ಕಪ್ಗೋಸ್ಕರ ಆಡಿದ್ದಾರೆ. ಎಲ್ಲ ನಿರಾಸೆಯಿಂದ ಹೋಗ್ತಿದ್ದಾರೆ. ರವಿ ಅವರೇ,
ಹಾಂ, ಏನು ಹೇಳೋದು ಪಾಪ, ಎಲ್ಲ ಕೆಲಸ ಬಿಟ್ಟು ಬಂದಿರ್ತಾರೆ.
ಏನು ಹೇಳ್ತೀರಾ?
ನೈಟ್ ಹೊತ್ತು ಎದ್ದು ಆಡ್ತಿರ್ತಾರೆ ಎರಡು ದಿನ, ಅದಕ್ಕೆ ಅಂತಲೇ ಒಂದು ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಏನೋ ಪಾಪ ಬೇಜಾರಾಗುತ್ತೆ.
ಖಂಡಿತ ಎಲ್ಲ ತುಂಬ ಖುಷಿಯಿಂದ ಇದ್ದರು. ಒಳ್ಳೆ ಮ್ಯಾಚು, ತುಂಬ ಸಖತ್ತಾಗಿ ನಡೀತಾ ಇತ್ತು. ಆದರೆ ಏನೋ ಕೆಲವು ಕಾರಣಗಳಿಂದ ಗಲಾಟೆಯಾಗಿ ಮ್ಯಾಚ್ ರದ್ದಾಗಿದೆ. ನೋಡೋಣ, ಮುಂದೆ ಏನಾದರೂ ಕಂಟಿನ್ಯೂ ಮಾಡಿದ್ರೆ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. Thank you.
ಮದನ್ ಅವರೇ ಬನ್ನಿ. ಮದನ್, ನಮ್ಮ ಪ್ರೀತಿಯ ಸ್ನೇಹಿತರಾದ ಕಿರುತೆರೆಯ ಪ್ರೀತಿಯ ನಟ ಮದನ್ ಗೌಡ್ರು ನಮ್ಮ ಜೊತೆಲಿದ್ದಾರೆ. ಬೈ, ಹೆಂಗೆ ನಡೀತು ಇನ್ಫ್ಲೂಯೆನ್ಸ್ ಕ್ರಿಕೆಟ್?
ನಿಜವಾಗ್ಲೂ ತುಂಬ ಚೆನ್ನಾಯಿತು. ಬಟ್ ಒಂದೇನಂತಂದರೆ ಇಲ್ಲಿ ನಾವು ಕ್ರಿಕೆಟ್ನ ನಾವು ಗೆಲ್ಲಿಸ್ಬೇಕೇ ಹೊರತು ಈಗೋಯಿಂದ ನಾವು ಮ್ಯಾಚ್ಗಳು ಗೆಲ್ಲೋಕ್ಕಾಗಲ್ಲ. ಆ್ಯಂಡ್ then ಇನ್ನೊಂದು ಏನಂತಂದರೆ ನಾವು ಕ್ರಿಕೆಟ್ನ ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ಆಡ್ತಿದ್ದಾರೆ ಹೊರತು ಇಲ್ಲ ಎಲ್ಲರೂ ಕಷ್ಟಪಟ್ಟು ಆಡ್ತಿದ್ದಾರೆ. ಸೊ ಏನಾಗುತ್ತೆ ಅಂತಂದರೆ ನಾವು ಮ್ಯಾಚ್ಗಳು ತುಂಬ ಚೆನ್ನಾಗಿ ಬಂತು, ಸ್ಟಾರ್ಟಿಂಗಿಂದ ಚೆನ್ನಾಗೇ ಹೋಯ್ತು, ಬ್ಯಾಕು ಎಂಡಿಗೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಒನ್ ಟೀಮ್, ಎರಡು ಟೀಮ್, ಸಮ್ ಟೀಮ್ಸ್ ಎಲ್ಲ ಅವರವರ ಒಂದು ಈಗೋನೆಸ್ಸಿಂದ ಅವರವರ ಒಂದು ಏನೇನೋ ಟೀಮ್ ಕೋರ್ಡಿನೇಷನ್ ಸರಿ ಇಲ್ದಲೇ ನಾವು ಮ್ಯಾಚು ಸದ್ಯದ ಮಟ್ಟಿಗೆ ಡ್ರಾಪ್ ಆಗಿದೆ. ಅದೇನಿಂದ ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಬಟ್ ನಾವು ಮಾತ್ರ ತುಂಬ ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡ್ಕೊಂಡು ಆಡಿದ್ವಿ. ನಮ್ಮ ಟೀಮ್ ಹೆಸರು ನೆಲ್ಲಕೇಳಿ ವಾರಿಯರ್ಸ್ ಅಂತ ಹೇಳ್ಬಿಟ್ಟು ನಮ್ಮ ಆಪೋಸಿಟ್ ಟೀಮವರು ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಅಂತಂದರೆ ಅರ್ಥ ಮಾಡ್ಕೋಬೇಕು ನಾವು ಎಷ್ಟು ಸ್ಪೋರ್ಟಿವ್ ಆಗಿದ್ವಿ ಮತ್ತು ನಾವು ಎಷ್ಟು ಹಂಬಲ್ ಆಗಿದ್ವಿ ಅಂತ. ಅಷ್ಟು ಚೆನ್ನಾಗಿ ಆಡಿದ್ವಿ. ಬಟ್ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಬಟ್ ಮುಂದಿನ ದಿನಗಳಿಗೆ ಗೊತ್ತಾಗುತ್ತೆ ಏನಾಗುತ್ತೆ.
ಆದ್ರೆ ಬೈ, ತುಂಬಾ ಜನಗಳು ಪಾಪ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಆಮೇಲೆ ತುಂಬಾ ಜನ ಆಟಗಾರರು ಪ್ರಾಕ್ಟೀಸ್ ಟೈಮ್ಗೆಲ್ಲ ಬಂದಿರ್ತದೆ, ಅದೆಲ್ಲ ವೇಸ್ಟ್ ಅನ್ಸಲ್ವಾ?
ಖಂಡಿತ. ಈಗ ಆಲ್ರೆಡಿ ಹೇಳ್ಬೇಕಂತಂದ್ರೆ ನಾನು ಕೂಡ ಒಂದು ವೀಕು ಒಂದು ವೀಕು ಶೂಟಿಂಗ್ ಬಿಟ್ಬಿಟ್ಟು ನಾವು ಇಲ್ಲಿಗೆ ಪ್ರಾಕ್ಟೀಸಿಗೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿಗೆ ಟೈಮ್ ಕೊಟ್ಟಿದ್ವಿ, ಮ್ಯಾಚಿಗೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನನಗೆ ಇವತ್ತು ಶೂಟಿಂಗ್ ಇತ್ತು, ಬಟ್ ಮ್ಯಾಚ್ ನಮ್ಮ ಕ್ರಿಕೆಟ್ ಅಂದ್ರೆ ನಮಗೂ ಇಷ್ಟ. ಸೊ ಅದಕ್ಕೋಸ್ಕರ ನಾವೆಲ್ಲ ಪೋಸ್ಟ್ಪೋನ್ ಮಾಡ್ಕೊಂಡು ಇಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ಬಟ್ ಇಲ್ಲಿ ಈ ಥರ ನಡೆದಿದೆ. ಬಟ್ ನಮಗೂ ಬೇಜಾರಿದೆ. ಬಟ್ ಮುಂದಿನ ದಿನಗಳಲ್ಲಿ ಆರ್ಗನೈಸರ್ಸ್ ಏನು ಟೀಮ್ನ ಅವ್ರು ಅವ್ರೇನು ತೊಗೊತಾರೆ ಅದ್ರ ಮೇಲೆ ಡಿಪೆಂಡ್ ಅಷ್ಟೇ. ನೀವು
ನೋಡೋಣ, ಮುಂದೇನಾದ್ರು ಆಡ್ಸಿದ್ರೆ ಖಂಡಿತ ಒಂದು ಒಳ್ಳೆ ವಿಡಿಯೋನೇ ಬಿಡೋಣ.
ಖಂಡಿತ ನಾವು ನಾವು ಅದಕ್ಕೆ ಕಾಯ್ತಾ ಇದ್ವಿ, ಮುಂದೆ ಆಡಿಸ್ತಾರೆ ಅನ್ನೋ ನಂಬಿಕೆ ಇದೆ. ಒಳ್ಳೆ
ಆದ್ರೂ ತುಂಬಾ ಚೆನ್ನಾಗಿ ಆಡಿದ್ರು. ಇವಾಗ ಫೈನಲ್ ಬಂದಿದ್ರು ಇವರು, ನಾವು ಫೈನಲ್ ಬಂದಿದ್ದು, ಆದ್ರೆ ಕೆಲವೊಂದು ಕಾರಣಗಳಿಂದ ಮ್ಯಾಚ್ ರದ್ದಾಯಿತು.
ನಾವು ಫೈನಲಿಗೆ ಬಂದಿದ್ದೀವಿ, ಆಡಿ ಫೈನಲಿಗೆ ಬಂದಿದ್ದೀವಿ.
ತಪ್ಪು ಯಾರ್ದು ಅಂತ ಹೇಳಕ್ಕಾಗಲ್ಲ, ಕಪ್ನ ಮಾತ್ರ ಎಲ್ಲರೂ ಎತ್ಕೊಂಡು ತಿರುಗ್ತಾವ್ರೆ. ಕಪ್ ಯಾರಿಗೂ ಗೆದ್ದಿಲ್ಲ, ಆದ್ರೆ ಕಪ್ ಎತ್ಕೊಂಡು ತಿರುಗ್ತಾವ್ರೆ.
ಬಟ್ ಆ್ಯಕ್ಚುಲಿ ವರ್ಡ್ ಚೆನ್ನಾಗಿದೆ, ತಪ್ಪು ಇಲ್ಲಿ ಎಲ್ಲರೂ ಮಾಡಿದ್ದಾರೆ, ಬಟ್ ಕಪ್ ಮಾತ್ರ ಯಾರಿಗೂ ಸಿಕ್ಕಿಲ್ಲ ಅಷ್ಟೇ.
ಹಾ, ಯಾರಿಗೂ ಸಿಕ್ಕಿಲ್ಲ. ತಪ್ಪು ಎಲ್ರದ್ದು ಇದೆ, ಕಪ್ಪು ಯಾರಿಗೆ ಅಂತ ಗೊತ್ತಾಯ್ತಲ್ಲ. ಇನ್ನ ನೋಡೋಣ ಮುಂದಿನ ದಿನಗಳಲ್ಲಿ ಯಾರ ಕೈಗೆ ಸೇರುತ್ತೆ ಅಂತ. Thank you, bye, good night.